ರಾಜ್ಯದ ಕಾರ್ಯಕರ್ತರ ಸಮಾವೇಶ. ರಾಜ್ಯದ ಕಾರ್ಯಕರ್ತರಂದ್ರೆ ನಮ್ಮೆಲ್ಲ ಶಾಸಕರು, ನಮ್ಮ ಜಿಲ್ಲಾ ಕಾಂಗ್ರೆಸ್ಸು, ಬ್ಲಾಕ್ ಕಾಂಗ್ರೆಸ್ ಅವರು, ಜನಪ್ರತಿನಿಧಿಗಳು, ಸರ್ಕಾರ ಸಹಕಾರ ಸಂಸ್ಥೆ ಎಲ್ಲ ಪ್ರತಿನಿಧಿಗಳು, ನಮ್ಮ ಬ್ಲಾಕ್ congress ಆಫೀಸ್ ಬೇರರ್ಸು ಪದಾಧಿಕಾರಿಗಳು, ನಮ್ಮ ಸೆಲ್ಸ್ ಸಂಬಂಧಪಟ್ಟಂತೆ ಎಲ್ಲ ಪದಾಧಿಕಾರಿಗಳು ಅವರು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದವರು, ಸೋತವರು, ಯಾರು ನಮ್ಮ ಬೂತ್ ಮಟ್ಟದ ಪ್ರತಿನಿಧಿಗಳಿದ್ದಾರೋ ಅವ್ರನ್ನೆಲ್ಲ ಕರೆದು ಒಂದು ಸಮಾವೇಶವನ್ನು ಮಾಡಬೇಕು ಅಂತ ಹೇಳಿ ನಮಗೆ ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಎಲ್ಲಿ ಮಾಡಬೇಕು ಅನ್ನೋದನ್ನ ನಾಳೆ ನಾಳಿದ್ದಲ್ಲಿ ನಾವು ನಿಮಗೆ ಘೋಷಣೆಯನ್ನು ನಾವು ಮಾಡ್ತೇವೆ. ಇದು ನಮ್ಮ ಮೊದಲನೇ ಕಾರ್ಯಕ್ರಮ. ನಮ್ಮ ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷ ಏನು ನಮ್ಮ ಎಲ್ಲ ಶಾಸಕರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ ಅಂದ್ರೆ, ಏನ್ ನಾಮಿನೇಷನ್ಸ್ ಇದೆ ಆ ನಾಮಿನೇಷನ್ಸ್ ಆಶ್ರಯ ಕಮಿಟಿ ಇರ್ಬೋದು, ಆರಾಧನಾ ಕಮಿಟಿ ಇರ್ಬೋದು, ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಇರೋಂಥ ಸಬ್ ಡಿವಿಷನ್ ಕಮಿಟಿಗಳು ಇರ್ಬೋದು, ಲ್ಯಾಂಡ್ ಗ್ರಾಂಟ್ ಕಮಿಟಿ ಇರ್ಬೋದು, ನಮ್ಮ ಇರಿಗೇಷನ್ ಅಲ್ಲಿ ಕೆರೆಗಳನ್ನ ಗಳಿಗೆಲ್ಲ ಸುಮಾರು ಒಂದು 70-80 ದೊಡ್ಡ ದೊಡ್ಡ ಕೆರೆಗಳನ್ನ ಗುರುತಿಸಿದ್ದೀವಿ. ಅಲ್ಲೂ 5ರಿಂದ 6 ಜನ ಅದರ ಉಸ್ತುವಾರಿಯನ್ನು ನೋಡಲಿಕ್ಕೆ ಒಂದು ಸಮಿತಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದಕ್ಕೂ ಕೂಡ ಕೆಡಿಪಿ ಕಮಿಟಿ ಇರ್ಬೋದು, ನಾಮಿನೇಷನ್ಸ್ ಇರ್ಬೋದು, ಯಾವುದೇ ನಮ್ಮ ಹಾಸ್ಪಿಟಲ್ ನಾಮಿನೇಷನ್ಸು, ಸ್ಕೂಲ್ಗಳ ನಾಮಿನೇಷನ್ನು, ಕಾಲೇಜ್ ನಾಮಿನೇಷನ್ಸು, ಇವೆಲ್ಲ ಏನು ಕಮಿಟಿಗಳಿದೆ ಅವೆಲ್ಲ ಕೂಡ ಈ ತಿಂಗಳು ಒಳಗಡೆ ನಮ್ಮ ಜಿಲ್ಲಾ ಮಂತ್ರಿಗಳು ಜವಾಬ್ದಾರಿ ತೆಗೆದುಕೊಂಡು ನಮ್ಮ ಎಲ್ಲ ಸ್ಥಳೀಯ ಬ್ಲಾಕ್ ಅವರು ಮತ್ತು ನಮ್ಮ ಚುನಾವಣೆಯಲ್ಲಿ ಗೆದ್ದವರು, ಸೋತವರು, ಜಿಲ್ಲಾಧ್ಯಕ್ಷಗಳ ಹತ್ರ ಸಮಾಲೋಚನೆ ಮಾಡಿ ಆದೇಶವನ್ನು ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರನ್ನ ಗುರುತಿಸುವಂತ ಕೆಲಸವನ್ನ ನಾವು ಅವ್ರಿಗೆ ಮಂದಟ್ಟು ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ.